ಹೊಸಬೆಟ್ಟು ಈ ಕುಲಾಯಿ ಜಟ್ಟಿ ಏನಿದೆ ಈ ಭಾಗದಲ್ಲಿ ಪ್ರವಾಸಕ್ಕೆ ಬಂದಿದ್ದಂತಹ ಆ 4 ಜನ ನೀರು ಪಾಲಾಗಿದ್ದು ಅದರಲ್ಲಿ ಓರ್ವನ ರಕ್ಷಣೆ ಆಗಿದೆ. ಈಗ ಮೂರು ಜನರ ಮೃತದೇಹ ಸಿಕ್ಕಿರುವಂಥದ್ದು. ಒಬ್ಬನನ್ನ ರಕ್ಷಣೆ ಮಾಡಿ ಅಂತ ಸ್ಥಳೀಯ ಈ ಭಾಗದ ಒಂದು ಮೀನುಗಾರರೊಬ್ಬರು ಇದ್ದಾರೆ, ಅವ್ರ ಜೊತೆ ನಾನು ಮಾತನಾಡ್ತೀನಿ. ಸರ್, ಈಗ ಎಷ್ಟೊತ್ತಿಗೆ ಘಟನೆ ನಡೆದಿರುವಂಥದ್ದು ನಿಮಗೆ ಯಾವಾಗ ಗೊತ್ತಾಯ್ತು?
ನಮಗೆ ಒಂದು ಕಾಲು ಗಂಟೆಗೆ ಅಲ್ಲಿ ನಾವು ಬಲೆಯದ್ದು ಕೆಲಸ ಮಾಡುವಾಗ ಒಂದು ಪೊಲೀಸ್ನವರು ಬಂದು ನಮಗೆ ಹೇಳಿದ್ದು. ನಾವು ಓಡಿ ಬಂದು ಜಾಕೆಟೆಲ್ಲ ಹಿಡ್ಕೊಂಡು ಹೋಗಿದ್ದು. ಎರಡು ಜನ ದೂರ ಹೋಗಿದ್ದಾರೆ, ಮತ್ತು ಒಂದು ಜನ ಸ್ವಲ್ಪ ಹತ್ತಿರ. ಮತ್ತು ಅವರಿಗೆ ಸೇಫ್ಟಿ ಜಾಕೆಟ್ ನಾನು ಅವರಿಗೆ ಕೊಟ್ಟು ಬರೇ ಕೈಯಲ್ಲಿ ದಡಕ್ಕೆ ನನಗೆ ಕಷ್ಟ ಆಯಿತು. ಅವರಿಗೆ ಹಿಡ್ಕೊಂಡು ನನ್ನನ್ನು ಹಿಡಿದರೆ ನನಗೆ ಇದಾಗ್ತದಲ್ಲ, ನಾನು ಬಿಟ್ಟು ಬಂದೆ. ಅವರಿಗೆ ವಾಪಸ್ಸು ಬರಲಿಕ್ಕೆ ಆಗುವುದಿಲ್ಲ. ಅವರು ಇದಾಗಿದೆ, ಅವರು ಸಹ ಇದಾಗಿದ್ದಾರೆ, ಸ್ವಲ್ಪ ಟಯರ್ಡ್ ಆಗಿದ್ದಾರೆ. ಅದಕ್ಕೆ ನಾನು ಎಂತ ಮಾಡಿದೆ, ಇನ್ನೊಂದು ಜಾಕೆಟ್ ನನ್ನ ಒಬ್ಬ ಫ್ರೆಂಡ್ ಇದ್ದಾರೆ ಅಲ್ಲಿ ಇದ್ದಾರೆ, ಅದು ಅವರನ್ನು ನಾನು ಕರೆದು ಅವರ ಇನ್ನೊಂದು ಜಾಕೆಟ್ ಕೊಂಡೋಗಿ ಅವರನ್ನು ಹಿಡಿದು ನನ್ನ ಜಾಕೆಟ್ ಕೈ ಗಟ್ಟಿಯಾಗಿ ಹಿಡ್ಕೊಳ್ಳಿ, ನಾನಿದ್ದೇನೆ, ಏನಾಗುವುದಿಲ್ಲ, ಅವರನ್ನು ದಡಕ್ಕೆ ನಾನು ಅವರನ್ನು ಇದು ಮಾಡಿದ್ದು.
ಹಾಂ, ಓಕೆ. ಇದು ಅಂದರೆ ನೀವು ಹೇಗೆ ಸರ್ ಹೋದ್ರಿ ಅಲ್ಲಿ ಸಮುದ್ರದಲ್ಲಿ?
ನಮಗೆ ಎಲ್ಲ ಬರೀ ಕೈಯಲ್ಲಿ ಸ್ವಿಮ್ಮಿಂಗ್ ನಮಗೆ ಮೊದಲಿನ ಚಿಕ್ಕಂದಿನ ನಮ್ಮ ಅಭ್ಯಾಸ ಉಂಟು.
ಸ್ವಿಮ್ ಮಾಡಿ ಅಷ್ಟೊತ್ತಿಗೆ ಆ 4 ಜನ ಸೊ ನಿಮಗೆ ಕಾಣ್ತಾ ಇದ್ದೀರಾ?
ಅವರು ಎರಡು ಜನ ದೂರದಲ್ಲಿದ್ದಾರೆ, ಅದನ್ನು ನಾವು ಒಬ್ಬನೇ ಅಲ್ಲ, ಇವರು ಸ್ವಲ್ಪ ಹತ್ತಿರ ಇಲ್ಲಿ ಈ ಸೈಡಲ್ಲಿ ಇಷ್ಟು ದೂರ ಇದ್ದಾರೆ, ಮತ್ತೆ ಎರಡು ಜನ ಅಷ್ಟು ದೂರದಲ್ಲಿದ್ದಾರೆ.
ಹಾಂ, ಓಕೆ. ಇಲ್ಲಿ
ಅವ್ರದ್ದು ಯಾರಿಲ್ಲ ಆ ಟೈಮಲ್ಲಿ, ಎಲ್ಲ ಊಟಕ್ಕೆ ಹೋಗೋದು. ನಾವು ಬಲೆ ಕೆಲಸದ ಅಲ್ಲಿರುವಾಗ ಅಷ್ಟು ಹೊತ್ತಲ್ಲಿ ನಾವು ಕೆಲಸ ಮಾಡೋದು, ಮತ್ತು ನಾವು ಸಹ ಮನೆಗೆ ಹೋಗುವ ಹೊತ್ತು ಅದು.
ಓಕೆ.
ಇವರು ಬಂದು ಹೇಳಿದ ನಾವು ಓಡಿ ಬಂದದ್ದು. ನಮಗೆ ಎಂತ ಮಾಡೋದು, ರಕ್ಷಣೆ ಮಾಡಬೇಕಲ್ಲ ಯಾರನ್ನು.
ಅಂದರೆ ಅವರು ತುಂಬ ದೂರ ಈಜ್ಕೊಂಡು ಹೋಗಿದ್ರಾ ಅಥವಾ ಅದನ್ನು?
ಅಲ್ಲ, ಅವರ ಹತ್ತಿರದಲ್ಲಿ ಇದ್ದದ್ದು ಅದು ನೀರು
ನೀರಿನ ಸೆಳೆತಕ್ಕೆ ಮುಂದ್ಗಡೆ ಹೋದರು ಅವರು.
ಅವರನ್ನು ಕೊಂಡೋಗಿದೆ. ಅದು ಹಾಗೆ ನಮ್ಮನ್ನು ಸಹ ಸೆಳೆತ, ಅದು ಕರೆಂಟಿನ ಹಾಗೆ
ನೀರಿನ ಸೆಳೆತ.
ಹಾಂ ಹಾಂ, ಓಕೆ.
ಅದು ಕೊಂಡೋಗಿದೆ.
ಒಬ್ಬರು ಈಗ ಒಬ್ಬರು ರಕ್ಷಣೆ ಆದವರು ಹುಷಾರಿದ್ದಾರೆ ಸರ್?
ಯಾರಿಗೆ ಈಜಲಿಕ್ಕೆ ಆಗುದಿಲ್ಲ.
ರಕ್ಷಣೆ ಆದವರು
ಹುಷಾರಿದ್ದಾರೆ ಅವರು. ಅವರು ನನ್ನ ಹತ್ರ ಮಾತನಾಡಿದ್ದಾರೆ.
ಮಾತಾಡಿದ್ದಾರೆ. ಓಕೆ, ಆಗ ಅವರೇ ಹೇಳಿದ್ದು 3 ಜನ ಇದ್ದಾರೆ
ಅವರೇ ನನ್ನ ಹತ್ರ ಹೇಳಿದ್ರು, ನೀವು ಬಚಾವ್ ಮಾಡಿದ್ದು, ನೀವು ದೇವರು. ಪಾಪ ಅವರಿಗೆ ಭಾರಿ ಖುಷಿಯಾಯಿತು.
ಸರ್. ಈಗ ಏನು ಹೇಳಿ ಸರ್, ಅಂದರೆ ಈ ಭಾಗದಲ್ಲಿ ಬೀಚ್ ತುಂಬ ರಫ್ ಇದೆ, ಈ ಟೂರಿಸ್ಟ್ಗಳು ನಿಮ್ಮ ಮಾತನ್ನು ಕೇಳೋದಿಲ್ಲ ಮೀನುಗಾರ.
ನಮ್ಮ ಮಾತು ಯಾರು ಕೇರಲ್ಲ. ಯಾಕಂದರೆ ಎಲ್ಲಿ ಅಂದರೆ ಲೇಡೀಸ್ ಜೆಂಟ್ಸ್ ಎಲ್ಲ ಬರ್ತಾರೆ. ಜೆಂಟ್ಸಿಗೆ ಮಾತಾಡುವಾಗ ಲೇಡೀಸ್ ಬರ್ತಾರೆ. ನಾವೇನು ಅವರಿಗೆ ಮಾತಾಡಲಿಕ್ಕೆ ಹೋದರೆ ಅವರು ನಮ್ಮ ಮೇಲೆ ಕೈ ಹಾಕ್ತಾರೆ ಅಂತ ನಮ್ಮ ಮೇಲೆ ಕಂಪ್ಲೇಂಟ್ ಮಾಡ್ತಾರೆ. ಅದನ್ನು ಬಿಟ್ಟು ನಾವಂತೂ ಇಲ್ಲಿ ಯಾವುದಕ್ಕೆ ಹೋಗುವುದಿಲ್ಲ, ಯಾರು ವಿಷಯಕ್ಕೆ ಹೋಗುದಿಲ್ಲ. ನಾವು ಆದಷ್ಟು ಹೇಳ್ತೇವೆ ಸಮುದ್ರ ರಫ್ ಇದೆ, ಇಲ್ಲಿ ಈಜಾಡಲಿಕ್ಕೆ ಹೋಗಬೇಡಿ ಅಂತ. ಯಾಕಂದರೆ ಬೀಚ್ ಕಡೆಯಿಂದ ಅವರು ಬ್ಯಾನ್ ಮಾಡಿದ್ದಾರೆ.
ತಪ್ಪಿದ್ದರೆ ನಾವು ಹೇಳ್ತೇವೆ, ನಮ್ಮನ್ನು ಕೇಳುವುದಿಲ್ಲ ಅವರು.
ಬೀಚಲ್ಲಿ ಈಜಲಿಕ್ಕೆ ಬಿಡುವುದಿಲ್ಲ. ಸಣ್ಣ ಸಣ್ಣ ಮಕ್ಕಳು ಬರ್ತಾರೆ, ಹೆಂಗಸರು ಬರ್ತಾರೆ, ಎಲ್ಲ ಬರ್ತಾರೆ. ಅವರು ಅಲ್ಲಿಂದ ಅವರನ್ನು ಕಳಿಸ್ತಾರೆ, ಈ ಕಡೆ ಬರ್ತಾರೆ, ಈ ಕಡೆ ಈಜಾರೆ, ಇಲ್ಲಿ ಯಾರಿಲ್ಲ. ನಾವು ಹೇಳಿದರೆ ನಮ್ಮ ಮಾತು ಕೇಳಲ್ಲ ಅವರು.
ಇಲ್ಲಿ ಈಗ ಬೀಟ್ ವ್ಯವಸ್ಥೆಗಳು ಪೊಲೀಸರು ಅಥವಾ ಕೋಸ್ಟ್ ಗಾರ್ಡ್ ಕೋಸ್ಟಲ್ಲಿ ಯಾವುದು ಇದಿಲ್ವಾ?
ಪೊಲೀಸ್ನವರು ಬರಲ್ಲ, ಬೀಚಿಗೆ ಕೋಸ್ಟ್ಗಳು ಯಾರು ಬರಲ್ಲ. ಇಲ್ಲಿ ಕೋಸ್ಟಲ್ ಗಾರ್ಡ್ ಇಲ್ಲ. ಬೀಚಿಗೆ ಅವರಲ್ಲಿ ಅಲ್ಲಿ ಕರಾವಳಿ ಪಡೆ ಅವರಲ್ಲಿ ಬೀಚಲ್ಲಿ ಇರ್ತಾರೆ, ಇಲ್ಲಿ ಯಾರೂ ಇಲ್ಲ. ಒಬ್ಬರನ್ನು ಹಾಕ್ತಾರೆ, ಅಲ್ಲಿ ಇಲ್ಲಿ ಇದ್ದಾರೆ ಅವರು. ಅವರೇ ನಮಗೆ ಮಾಹಿತಿ ತಿಳಿಸಿದ್ರು, ಅಲ್ಲಿ 3 ಮಂದಿ ನೀರಲ್ಲಿ ಹೋಗ್ತಿದ್ದಾರೆ ಅಂತ, ಕೊಚ್ಕೊಂಡು ಹೋಗ್ತಿದ್ದಾರೆ ಅಂತ. ಅವ್ರು ನಮ್ಮದು ದುಡಿ, ನಾವು ಮೀನುಗಾರರು, ನಮ್ಮದು ಕಸಬು ಮಾಡಿ ನಾವು ಮನೆಗೆ ಹೋಗ್ತೇವೆ. ರಾತ್ರಿ 12 ಗಂಟೆ 1 ಗಂಟೆ ತನಕ ಇಲ್ಲಿ ಮಸ್ತ್ ತುಂಬ ಜನ ಬರ್ತಾರೆ. ಇಲ್ಲಿ
ಇಲ್ಲಿ ಯಾರು ನೋಡುವವರೆಲ್ಲ ಇಲ್ಲ
ನೋಡುವವರು ಯಾರಿಲ್ಲ. ಇದು ನಿಜವಾಗಿ ಬೀಚ್ ಸೈಡ್ ಮಾಡಿದಲ್ಲ, ಯಾಕೆಂದರೆ ಮೀನುಗಾರರಿಗೆ ಜಟ್ಟಿ ಮಾಡಿದ್ದು ಇದು.
ಮಾಡಿದ್ದು.
ಹೌದು ಹೌದು, ಇದು ಪ್ರವಾಸಿಗರಿಗಂತ ಮಾಡಿದ್ದಲ್ಲ, ಇದು
ಹಾಂ, ಯಾಕಂದರೆ ಪ್ರವಾಸಿಗರಿಗೆ ಮಾಡಿದ್ದಲ್ಲ. ಯಾಕಂದರೆ ನಮಗೆ ನವಮಂಗಳೂರಿಂದ ನಮ್ಮದು ನೆಕ್ಸ್ಟು ಮಳೆಗಾಲ ಬರ್ತದಲ್ಲ, ಅಲ್ಲಿ ಅವರು ನಮಗೆ ಪರ್ಮಿಷನ್ ಕೊಡಲ್ಲ. ಇಲ್ಲಿ ನಿಮಗೆ ದೋಣಿ ಮಾಡಲಿಕ್ಕೆ ನಮಗೆ ಮಾಡಿಕೊಟ್ಟದ್ದು. ಈಗ ಇದನ್ನು ಬೀಚ್ ಪ್ರವಾಸ ಆಗಿದೆ ಈಗ.
ಪ್ರವಾಸಿಗರು ಬರ್ತಾ ಇದ್ದಾರೆ. Thank you.
ಅವರನ್ನು ನಾವು ಕಳಿಸಿದರೆ ನಮಗೆ ಎದುರು ಮಾಡ್ತಾರೆ, ನಿಮಗೆ ಯಾಕೆ, ನಮಗೆ ಈಜಕ್ಕೆ ಬರ್ತದೆ, ಮತ್ತು ನಾವು ಯಾವ ಥರ ಎಂತ ಮಾಡೋದು ಮಾತಾಡೋದು. ಹೆಂಗಸರು ಎಲ್ಲ ಬರ್ತಾರೆ, ಫ್ಯಾಮಿಲಿ ಬರ್ತಾರೆ. ಸ್ವಲ್ಪ ಮಾತಾಡಿದರೆ ನಮ್ಮ ಜೊತೆ ಹೆಂಗಸರಿದ್ದಾರೆ, ನಮಗೆ ಮಾತಾಡಲಿಕ್ಕೆ ಆಗಲ್ಲ. ನಾವು ಈಗ ಗಂಡಸರ ಮಾತಾಡಿದರೆ ಅವ್ರು ಹೇಳ್ತಾರೆ
ಈಗ ಅವರು ಇಲ್ಲಿಂದನೇ ಈಜ್ಲಿಕ್ಕೆ ಹೋಗಿದ್ದ ಅಥವಾ ಆ ಜಾಗದಿಂದ?
ಈ ಕಡೆಯಿಂದ, ಹಾಂ, ಇಲ್ಲಿಂದ ಹಾರಿದಲ್ಲಿ ಈಜಲಿಕ್ಕೆ ಬರ್ತಂತ ಹೇಳಿದರೆ ಅದು ಹೊಳೆಯಲ್ಲಿ ಈಜಲಿಕ್ಕೂ ಸಮುದ್ರದಲ್ಲಿ ಈಜಲಿಕ್ಕೂ ರಾತ್ರಿ ಹಗಲುಂಟು ಅದಕ್ಕೆ.
ಹಾಂ, ಇಲ್ಲಿಂದ ಹಾರಿದ್ದಾರೆ. ಸಮುದ್ರ ಈಜು ವ್ಯತ್ಯಾಸ ಇದೆ. ಹೌದು, correct correct.
ಹೊಳೆಯಲ್ಲಿ ನೀರಿನ ಸೆಳೆತ ಇಲ್ಲ, ಇಲ್ಲಿ ನೀರಿನ ಸೆಳೆತ ಇದೆ.
Okay sir, thank you, thank you. Yes, ಇದಿಷ್ಟು ಇವರ ಮಾತು. ಒಟ್ಟಾರೆಯಾಗಿ ಏನಂದರೆ ಇದೊಂದು ಮೀನುಗಾರಿಕಾ ಜಟ್ಟಿ, ಬೇರೆ ಕಾರಣಕ್ಕಾಗಿ ಉಪಯೋಗ ಆಗಬೇಕಾಗಿತ್ತು. ಆದರೆ ಪ್ರವಾಸಿಗರು ಬೇರೆ ಬೇರೆ ಬೀಚ್ಗಳಿದ್ದರೂ ಕೂಡ ಕೆಲವೊಂದು ಪ್ರವಾಸಿಗರು ಈ ಭಾಗಕ್ಕೆ ಬಂದು ಇಲ್ಲಿಂದ ಈಜಲಿಕ್ಕೆ ಹೋಗುವಂಥ ಒಂದು ದುಸ್ಸಾಹಸವನ್ನು ಮಾಡ್ತಾರೆ. ಮೀನುಗಾರರು ಎಷ್ಟೇ ಹೇಳಿದರೂ ಕೇಳುತ್ತಾ ಇಲ್ಲ. ಹಾಗಾಗಿ ಇವತ್ತು ಒಂದು ದುರ್ಘಟನೆ ನಡೆದಿದೆ. ಇದು ನಿಜಕ್ಕೂ ಕೂಡ ಬೇಜಾರಿನ ವಿಷಯ. ಕ್ಯಾಮರಾ ಪರ್ಸನ್ ಅಶೋಕ್ ಜೊತೆ ಭರತ್ರಾಜ್, Asianet Suvarna News, Mangaluru.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.